ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣ ಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇದು ತುಂಬಾ ಇಂಪಾರ್ಟೆಂಟ್ ಆದಂತಹ ಸಂಚಿಕೆ. ಯಾಕೆ ಅಂತಂದ್ರೆ ಇದೇ ಜೂನ್ ಇಪ್ಪತ್ತೈದಕ್ಕೆ ಆಷಾಢ ಅಮಾವಾಸ್ಯೆ ಇದೆ. ಆ ಅಮಾವಾಸ್ಯೆಗೆ ಎರಡೇ ಎರಡು ಚಿಕ್ಕ ಕೆಲಸ ಮಾಡಿದ್ರೆ ಅದೃಷ್ಟದ ಬಾಗಿಲು ಓಪನ್ ಆಗತ್ತೆ. ಎಲ್ಲರೂ ಕೂಡ ಅಮಾವಾಸ್ಯೆ ತುಂಬಾ ನೆಗೆಟಿವಿಟಿ ಇರುತ್ತೆ, ಭಯ, ಆತಂಕ, ಹೀಗೆ ಕೆಲವೊಂದು ನೆಗೆಟಿವ್ ಅಂಶಗಳನ್ನ ಸುಮಾರು ನಾವು ಕೇಳ್ತಾ ಇರ್ತೀವಿ. ಅದರ ಜೊತೆಗೆ ಇನ್ನೊಂದು ಏನು ಅಂತಂದ್ರೆ ಅಮಾವಾಸ್ಯೆಗೆ ಲಕ್ಷ್ಮಿ ಆಕರ್ಷಣೆಯ ವಿಶೇಷ ಶಕ್ತಿ ಇರುತ್ತೆ. ಹಾಗಾಗಿ ಆ ದಿನ ನಾನು ಹೇಳುವಂತ ಎರಡು ಚಿಕ್ಕ ಕೆಲಸವನ್ನ ಮಾಡ್ಕೊಂಡು ನೋಡಿ ಹೇಗೆ ಅದೃಷ್ಟದ ಬಾಗಿಲು ತನ್ನಿಂದ ತಾನೇ ಓಪನ್ ಆಗತ್ತೆ, ಕೆಲಸಗಳೆಲ್ಲ ಸರಾಗವಾಗಿ ಆಗತ್ತೆ, ಸಾಕಷ್ಟು ಹಣ ಬರುತ್ತೆ, ಆರೋಗ್ಯ ಸರಿಯಾಗಿರುತ್ತೆ, ಚೆನ್ನಾಗಿರುತ್ತೆ, ಎಲ್ಲ ಕೆಲಸಗಳು ಸುಸೂತ್ರವಾಗಿ ನೀವು ಅಂದುಕೊಂಡ ದಾರಿಯಲ್ಲೇ ನಡೆಯುತ್ತೆ. ಆ ರಹಸ್ಯವನ್ನ ತಿಳಿಯೋದಕ್ಕಿಂತ ಮುಂಚೆ ಈಗಲೇ ನೀವೇನಾದ್ರೂ ಮೊಟ್ಟ ಮೊದಲನೆಯ ಬಾರಿಗೆ ನನ್ನ ಚಾನಲ್ ಅನ್ನ ನೋಡ್ತಾ ಇದ್ರೆ ಈ ಒಂದು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನ ಒತ್ತಬೇಕು, ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವೊಂದು ಮೊಬೈಲ್ ಫೋನ್ ಅನ್ನ ಗಿಫ್ಟ್ ಆಗಿ ಕೊಡ್ತೀವಿ. ಅದರ ಜೊತೆಗೆ ಒಬ್ಬ ವೀಕ್ಷಕರಿಗೆ ಮೊಬೈಲ್ ಫೋನ್ ಇರುತ್ತೆ, ಇನ್ನುಳಿದ ಹತ್ತರಿಂದ ಹನ್ನೆರಡು ವೀಕ್ಷಕರಿಗೆ ಅಪರೂಪದ ಬೆಲೆ ಬಾಳುವಂತ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಬನ್ನಿ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಕೂಡ ಡಿಸ್ಪ್ಲೇ ಆಗ್ತಾ ಇದೆ. ಆ ಜಾಯಿನ್ ಎನ್ನುವ ಬಟನ್ ಅನ್ನ ಕೂಡ ನೀವು ಒತ್ತಿದ್ರೆ ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ಗಳಿಗೆ ವಿಶೇಷವಾದ ಪಾಡ್ಕಾಸ್ಟ್ಗಳು, live ಮತ್ತು ವಿಡಿಯೋಗಳಿರುತ್ತೆ, ಅದನ್ನ ಎಂಜಾಯ್ ಮಾಡಬಹುದು. ವೀಕ್ಷಕರೇ ನೋಡಿ, ನಾನು ಈ ಒಂದು ಅಮಾವಾಸ್ಯೆಯ ವಿಶೇಷ ಸಂಚಿಕೆಯನ್ನ ಹೇಳೋದಕ್ಕಿಂತ ಮುಂಚಿತವಾಗಿ ಒಂದು ವಸ್ತುವನ್ನ ತೋರಿಸೋದಕ್ಕೆ ಇಷ್ಟಪಡ್ತೀನಿ. ಅದೇನಪ್ಪಾ ಅಂತಂದ್ರೆ, ಸುಮಾರು ಜನ ವೀಕ್ಷಕರು ಖುದ್ದಾಗಿ ನನಗೆ ಮೆಸೇಜ್ ಮಾಡ್ತಾರೆ, ಕರೆ ಮಾಡಿ ಹೇಳ್ತಿರ್ತಾರೆ, ವೀಕ್ಷ ಗುರುಗಳೇ ನಮ್ಮ ಕೈಯಲ್ಲಿ ಹಣ ಉಳಿತಾ ಇಲ್ಲ, ತುಂಬಾ ಕಷ್ಟಪಟ್ಟು ಕೆಲಸ ಮಾಡ್ತೀವಿ, ನನ್ನ ಕೈಯಲ್ಲಿ ಹಣ ಉಳಿತಾ ಇಲ್ಲ, ಹಣ ನಿಲ್ತಾ ಇಲ್ಲ, ನಾನು ಏನ್ ಮಾಡ್ಬೇಕು? ಹಗಲು ರಾತ್ರಿ ನಾನು ತುಂಬಾ ಅಂದ್ರೆ ತುಂಬಾ ಕಷ್ಟಪಟ್ಟು ಕೆಲಸ ಮಾಡ್ತೀನಿ, ನನ್ನ ಕೈಯಲ್ಲಿ ಹಣ ನಿಲ್ಲೋದಿಲ್ಲ, ಹಣ ಹೀಗ್ ಬರುತ್ತೆ ಹೀಗ್ ಹೋಗುತ್ತೆ, ನಾನೇನ್ ಮಾಡ್ಲಿ? ಸಾಲದ ಮೇಲೆ ಸಾಲ ಮಾಡ್ತಾ ಇದ್ದೀನಿ, ಸಾಲ ತೀರ್ಸೋದಕ್ಕಾಗ್ತಾನೆ ಇಲ್ಲ, ಕ್ರೆಡಿಟ್ ಕಾರ್ಡ್ ಇಟ್ಕೊಂಡಿದ್ದೀನಿ, ಅದ್ರ ಸಾಲನೂ ತುಂಬ್ತಾ ಇದ್ದೀನಿ, ಆ ನಾನು ಸಾಲದ ಒಂದು ಸುಳಿಯಲ್ಲಿ ಸಿಕ್ಬಿಟ್ಟಿದ್ದೀನಿ, ಸಾಲದಿಂದ ಹೊರಗಡೆ ಬರೋದಕ್ಕೆ ಆಗ್ತಾ ಇಲ್ಲ, ನನಗೇನಾದ್ರೂ ರೆಮಿಡಿ ಕೊಡಿ. ನಾನು ಕೈಯಲ್ಲಿ ನೋಡಿ ಗುರುಗಳೇ ಹಣ ಹೀಗೆ ಬರುತ್ತೆ, ಪಟ್ ಅಂತ ಸ್ಯಾಲ್ರಿ ಆಗಿ ಎರಡು ಮೂರು ದಿವಸದಲ್ಲಿ ಹಣನೇ ಖಾಲಿ, ಮತ್ತೆ ಸಾಲ ಮಾಡಬೇಕು, ತಿಂಗಳ ಕೊನೆಗಂತೂ ಕೈಯಲ್ಲಿ ಹಣನೇ ಇರೋದಿಲ್ಲ. ಹೀಗೆ ಹಣಕಾಸಿನ ಸಮಸ್ಯೆ ಮತ್ತು ಸಾಲದ ಸಮಸ್ಯೆಗೆ ಒಂದು ಪವರ್ಫುಲ್ ವಸ್ತುವನ್ನು ತೋರಿಸ್ತೀನಿ ನೋಡಿ ವೀಕ್ಷಕರೇ. ಇದೇ ಆ ವಸ್ತು ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ವೀಕ್ಷಕರೇ ನೀವು ತರಿಸಿ ಮನೆಯಲ್ಲಿ ಇಟ್ಟುಕೊಂಡು ಪೂಜೆ ಮಾಡಿದ್ದೇ ಆದಲ್ಲಿ ನಿಮ್ಮ ಜೀವನದಲ್ಲಿ ಸಾಲ ಅನ್ನೋ ಪದ ಡಿಕ್ಷನರಿಯಿಂದ ತಕ್ಷಣ ಹೊರಟು ಹೋಗುತ್ತೆ. ಸ್ಯಾಲ್ರಿ ಬಂದ್ರೆ ಕೈಯಲ್ಲಿ ಹಣ ಹಂಗೆ ಉಳಿಯುತ್ತೆ, ಖರ್ಚಾಗೋದೇ ಇಲ್ಲ. ಆ ರೀತಿಯಾದಂತಹ ಅದ್ಭುತವನ್ನ ಸಾಧಿಸಿ ಆಶೀರ್ವಾದ ಮಾಡುವಂತಹ ವಸ್ತು ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಜೀತ್ ಮೀಡಿಯಾದಲ್ಲಿ ಸಿಗ್ತಾ ಇದೆ. ನಂಬರ್ ತೋರಿಸ್ತೀನಿ, ಇಮ್ಮಿಡಿಯೇಟ್ಲಿ ಅದಕ್ಕೆ ವಾಟ್ಸಪ್ ಮೆಸೇಜ್ ಮಾಡಿ. ಗುರುಗಳು ಹೇಳಿದಂತಹ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಬೇಕು ಅಂತ ಅದಕ್ಕೆ ಮೆಸೇಜ್ ಮಾಡಿ. ನಿಮಗೆ ಹತ್ತರಿಂದ ಮೂವತ್ತು ದಿವಸದೊಳಗಡೆ ಹತ್ತು ಲಕ್ಷ ಮಂತ್ರವನ್ನ ಜಪ ಸಿದ್ಧಿ ಮಾಡಿ ಮನೆಗೆ ಕಳಿಸಿಕೊಡಲಾಗುತ್ತೆ. ಇಮ್ಮಿಡಿಯೇಟ್ಲಿ ಈಗಲೇ ತರಿಸ್ಕೊಳ್ಳೋದಕ್ಕೆ ಮರಿಬೇಡಿ. ಇದನ್ನ ತರಿಸಿ ಮನೆಗೆ ನೀವು ಇಟ್ಕೊಳ್ಳಿ ವೀಕ್ಷಕರೇ. ಪೂಜೆ ಮಾಡಿ ನಾವು ಹೇಳಿದ ತರ ನಿಮಗೆ ಸಾಲ ಅನ್ನೋದಿರೋದಿಲ್ಲ, ಪೂರ್ತಿ ಇಮ್ಮಿಡಿಯೇಟ್ಲಿ ಸಾಲ ಬೇರ್ ಸಮೇತ ಕಿತ್ತಾಕತ್ತೆ, ಸಾಕಷ್ಟು ಹಣ ಕೈಯಲ್ಲಿ ಉಳಿಯುತ್ತೆ. ಇದನ್ನ ತರಿಸ್ಕೋಬೇಕು ಅಂತಂದ್ರೆ ಈಗಲೇ ನಂಬರ್ನ ಡಿಸ್ಪ್ಲೇ ಮಾಡ್ತೀನಿ, ನೋಟ್ ಮಾಡಿ ಇಟ್ಕೊಳ್ಳಿ ವೀಕ್ಷಕರೇ. ಈ ನಂಬರ್ ಅಲ್ಲಿ ಸಿಗುತ್ತೆ ಲಕ್ಷ್ಮೀ ಶ್ರೀ ಚಕ್ರ ಯಂತ್ರ, ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ಗುರುಗಳು ಹೇಳಿದ್ದಾರೆ ಈ ನಂಬರ್ಗೆ ಮೆಸೇಜ್ ಮಾಡಿ ತರಿಸ್ಕೊಳ್ಳಿ ಅಂತ. ಇವ್ರಿಗೆ ಇಮಿಡಿಯೇಟ್ಲಿ ಒಂದು ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ, ನಮ್ಮ ತಂಡ ನಿಮಗೆ ಸಹಾಯ ಸಹಕಾರ ಮಾಡುತ್ತೆ. ವೀಕ್ಷಕರೇ ಬನ್ನಿ, ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ. ಅದೇನಪ್ಪಾ ಅಂತಂದ್ರೆ ನೋಡಿ, ಅಮಾವಾಸ್ಯೆ. ಅಮಾವಾಸ್ಯೆಗೆ ನಾವು ಈ ಎರಡು ಕೆಲಸಗಳನ್ನ ಮಾಡೋದ್ರಿಂದ ಅದೃಷ್ಟದ ಬಾಗಿಲು ತೆರೆಯುತ್ತೆ. ಹೇಗೆ ಅನ್ನೋದರ ರಹಸ್ಯ ಹೇಳ್ಕೊಡ್ತೀನಿ ನಿಮ್ಗೆ. ನೋಡಿ, ಅಮಾವಾಸ್ಯೆ ಅಮಾವಾಸ್ಯೆಗೆ ವಿಶೇಷವಾಗಿ ಪಿತೃಗಳಿಗೆ ನಾವು ಸೇವೆಯನ್ನ ಮಾಡಬೇಕು. ಪಿತೃಗಳನ್ನ ನೆನೆಯುವಂತಹ, ಅವರಿಗೆ ಆನರ್, ಗೌರವ, ಕೃತಜ್ಞತೆ ಸಲ್ಲಿಸುವಂತಹ ದಿನ. ಪಿತೃದೋಷ ಹೇಗೆ ಬರುತ್ತೆ, ಆ ಪಿತೃದೋಷ ಬಂತು ಅಂತಂದ್ರೆ ಯಾವೆಲ್ಲ ಕೆಲಸಗಳಿಗೆ ತೊಂದರೆ ಆಗುತ್ತೆ ಅನ್ನೋದನ್ನ ಹೇಳ್ಕೊಡ್ತೀನಿ ನಿಮ್ಗೆ. ತುಂಬಾ ಜನ ಹೇಳ್ತಾ ಇರ್ತಾರೆ, ನನಗೆ ಮದುವೆ ಸೆಟ್ ಆಗ್ತಾ ಇಲ್ಲ. ತುಂಬಾ ಗಂಡು ಹೆಣ್ಣನ್ನ ನೋಡ್ತಾ ಇರ್ತಾರೆ, ಸೆಟ್ ಆಗೋದಿಲ್ಲ, ಬಹಳ ಕಷ್ಟ ಪಡ್ತಾ ಇರ್ತಾರೆ. ಅಲ್ಲಿ ರಿಜಿಸ್ಟರ್ ಮಾಡಿಸಿ, ಇಲ್ಲಿ ವಧುವರರ ವೇದಿಕೆ, ಅದು ಇದು ಪರಿಚಯದವ್ರಿಗೆ ಹೇಳ್ತಾರೆ, ಗಂಡು ಹೆಣ್ಣು ನೋಡಕ್ಕೆ ಹೋಗ್ತಾರೆ. ಕೆಲವೊಂದಂತೂ ಎಂಗೇಜ್ಮೆಂಟ್ ಆಗಿ ಮದುವೆ ಮುರಿದು ಹೋಗುತ್ತೆ, ಅಥವಾ ಕೆಲವೊಬ್ಬರು ಮದುವೆ ಆಗಿ ಆರು ತಿಂಗಳಲ್ಲೇ ಡೈವರ್ಸ್ ಆಗುತ್ತೆ, ವರ್ಷದಲ್ಲೇ ಡೈವರ್ಸ್ ಆಗುತ್ತೆ. ಹೀಗೆ ವಿವಾಹ ಭಾಗ್ಯ ಅನ್ನೋದು ಅವ್ರಿಗೆ ಸಾಕಷ್ಟು ಅಡೆತಡೆ ಆಗ್ತಾ ಇರುತ್ತೆ. ಪಿತೃದೋಷ ಇದ್ರೆ ವಿವಾಹಕ್ಕೆ ತೊಂದರೆ. ಇನ್ನ ಪಿತೃದೋಷ ಇದ್ರೆ ಕೆಲಸದಲ್ಲೇ ಅಡೆತಡೆ ಮಾಡುತ್ತೆ, ನೌಕರಿನೇ ಸಿಗೋದಿಲ್ಲ, ಕೆಲಸ ಸಿಗೋದಿಲ್ಲ, ಸಿಕ್ಕರೆ ಪದೇ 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 ಕೆಲಸ ಚೇಂಜ್ ಮಾಡ್ತಾ ಇರ್ತಾರೆ. ಅಥವಾ ಒಂದ್ ಕೆಲಸ ಬಿಟ್ರು ಅನ್ಕೊಳ್ಳಿ, ಅಪ್ಪಿತಪ್ಪಿ ಆರು ತಿಂಗಳು ವರ್ಷ ಕೆಲಸನೇ ಸಿಗೋದಿಲ್ಲ.
ಆಮೇಲೆ ಸಂತಾನ ಪ್ರಾಪ್ತಿ ಆಗೋದಿಲ್ಲ, ಸಂತಾನ ಪ್ರಾಪ್ತಿಗೆ ಅಡೆತಡೆ ಮಾಡ್ತಾ ಇರುತ್ತೆ, ಮಿಸ್ಕ್ಯಾರೇಜ್ ಆಗ್ತಾ ಇರುತ್ತೆ. ಮೇಜರ್ ಮೇಜರ್ ಕೆಲಸಕ್ಕೆ ಅಡೆತಡೆ ಬರುವಂಥದ್ದೇ ಪಿತೃದೋಷ. ಸೈಟ್ ಕೊಂಡ್ಕೊಳ್ಳೋಕ್ಕಾಗಲ್ಲ, ಮನೆ ಕಟ್ಸಕ್ಕಾಗಲ್ಲ. ಅಕಸ್ಮಾತ್ ಹಾಗೋ ಹೀಗೋ ಹರಸಾಹಸ ಮಾಡಿ ನೀವು ಸೈಟ್ ಕೊಂಡ್ಕೊಂಡ್ರಿ, ಮನೆ ಕಟ್ಸೋದಕ್ಕೆ ಶುರು ಮಾಡಿದ್ರಿ ಅಂದ್ರೆ ಅರ್ಧಕ್ಕೆ ನಿಂತು ಬಿಡುತ್ತೆ. ಮೇಜರ್ ಕೆಲಸಗಳಿಗೆ ತೊಂದರೆ ಕೊಡುವಂಥದ್ದು ಪಿತೃದೋಷ. ಈ ಪಿತೃದೋಷಕ್ಕೆ ಕಡಿವಾಣ ಹಾಕಬೇಕು ಅಂತಂದ್ರೆ ಅಮಾವಾಸ್ಯೆಯ ದಿನ ಒಂದ್ ಎರಡು ರೆಮಿಡಿ ಮಾಡ್ಕೋಬೇಕು. ಪರೀಕ್ಷೆ ಮಾಡ್ತೀರಾ ವೀಕ್ಷಕರೇ? ಬೇಕಾದ್ರೆ ನಾನು ಹೇಳ್ತೀನಿ, ಮಾಡಿ. ನೀವು ಇಮ್ಮಿಡಿಯೇಟ್ಲಿ ಒಂದೇ ಅಮಾವಾಸ್ಯೆ ಮಾಡ್ಕೊಳ್ಳಿ, ನೆಕ್ಸ್ಟ್ ಅಮಾವಾಸ್ಯೆ ಬರೋಷ್ಟರಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ಹೇಳ್ತೀರಾ, ಗುರುಗಳೇ ನೀವು ಹೇಳಿದಂತಹ ಪಿತೃದೋಷದ ರೆಮಿಡಿ ಸಖತ್ತು ವರ್ಕೌಟ್ ಆಗಿದೆ, ನನಗೆ ಒಂದೇ ಒಂದು ಅಮಾವಾಸ್ಯೆಯಲ್ಲಿ ರಿಸಲ್ಟ್ ಕೊಟ್ಟಿದೆ ಅಂತ. ಮಾಡ್ಲೇಬೇಕು ಅಂತ ರೆಮಿಡಿ ಹೇಳ್ಕೊಡ್ತೀನಿ ನಿಮ್ಗೆ. ಏನಪ್ಪ ಮಾಡಬೇಕು ಅಂತಂದ್ರೆ, ಅಮಾವಾಸ್ಯೆಯ ದಿನ ಈ ರೆಮಿಡಿಯನ್ನ ತಂದೆ ತಾಯಿ ಇರುವಂತವ್ರು ಮಾಡಬೇಡಿ. ಉದಾಹರಣೆಗೆ ಒಂದು ಮನೆಯಲ್ಲಿ ನಿಮ್ಮ ಮಗನಿಗೆ ಅಥವಾ ಮಗಳಿಗೆ ಮದುವೆ ಸೆಟ್ ಆಗ್ತಾ ಇಲ್ಲ ಅಂತಂದ್ರೆ, ಆ ಮಗನಿಗೆ ಅಥವಾ ಮಗಳಿಗೆ ತಂದೆ ತಾಯಿ ಇಬ್ರು ಇದ್ರೆ ಆ ರೆಮಿಡಿ ಮಾಡಬಾರ್ದು. ಅವರ ತಂದೆ ತಾಯಿ ಮಾಡಬಹುದು ಅದನ್ನ. ಅಕಸ್ಮಾತ್ ಅವರಿಗೆ ತಂದೆ ತಾಯಿ ಇದ್ರೂ ಕೂಡ ಮಾಡ್ಲಿಕ್ಕೆ ಬರಲ್ಲ. ತಂದೆ ಅಥವಾ ತಾಯಿಯಲ್ಲಿ ಯಾರಾದ್ರೂ ಒಬ್ರು ಸ್ವರ್ಗಸ್ಥರಾಗಿದ್ರೆ ಮಾಡ್ಲಿಕ್ಕೆ ಬರುತ್ತೆ. ಇದನ್ನ ನಾನು ಸಿಂಪಲ್ ಮಾಡಿ ಉದಾಹರಣೆ ಸಮೇತ ಹೇಳ್ತೀನಿ. ಉದಾಹರಣೆಗೆ ಒಬ್ಬ ವ್ಯಕ್ತಿಗೆ ಮದುವೆ ಸೆಟ್ ಆಗ್ತಾ ಇಲ್ಲ ಅನ್ಕೊಳ್ಳೋಣ. ಅವರಿಗೆ ತಂದೆ ತಾಯಿ ಇದ್ದರೆ ಮಾಡ್ಲಿಕ್ಕೆ ಬರೋದಿಲ್ಲ. ಆ ತಂದೆ ತಾಯಿ ಇಬ್ಬರಲ್ಲಿ ಒಬ್ರು ಸ್ವರ್ಗಸ್ಥರಾಗಿದ್ರೆ ಆತ ಮಾಡಬಹುದು. ಅಕಸ್ಮಾತ್ ಅವರಿಗೆ ತಂದೆ ತಾಯಿ ಇದ್ದರೆ ಅವರಿಗೆ ಮಾಡ್ಲಿಕ್ಕಾಗಲ್ಲ, ಅವ್ರ ತಂದೆ ತಾಯಿ ಮಾಡ್ಬೇಕಾಗತ್ತೆ. ಕ್ಲಿಯರ್ ಅಲ್ವಾ? ಅದೇ ರೀತಿ ಯಾರಿಗೆ ಉದಾಹರಣೆಗೆ ಅಕಸ್ಮಾತ್ ಆ ಆ ಮದುವೆ ಸೆಟ್ ಆಗ್ತಾ ಇಲ್ಲ ಅನ್ಕೊಳ್ಳೋಣ. ಮದುವೆ ಸೆಟ್ ಆಗದೇ ಇರುವಂತಹ ಹುಡುಗ ಅಥವಾ ಹುಡುಗಿಗೆ ತಂದೆ ತಾಯಿಯರಲ್ಲಿ ಇಬ್ಬರಲ್ಲಿ ಒಬ್ರು ಇಲ್ಲ ಅಂದ್ರೆ ಅವರೇ ಮಾಡ್ ಖುದ್ದಾಗಿ ಅವರೇ ಕೈ ಕೈಯಿಂದ ಮಾಡ್ಕೋಬಹುದು. ಹೇಗ್ ಮಾಡ್ಕೋಬಹುದು ಅಂತಂದ್ರೆ, ಒಂದು ದೊನ್ನೆ ಬಟ್ಲನ್ನ ತಗೋಬೇಕು. ಅಡಿಕೆ ಹಾಳೆಯಿಂದ ಮಾಡಿದಂತಹ ದೊನ್ನೆ ಬಟ್ಟಲು ಅಂಗಡಿಯಲ್ಲಿ ಸಿಗುತ್ತೆ, ದೇವಸ್ಥಾನದಲ್ಲಿ ಪ್ರಸಾದ ಎಲ್ಲ ಕೊಡ್ತಿರ್ತಾರಲ್ಲ, ಆ ತರದ ಸಣ್ಣ ಬಟ್ಲನ್ನ ತಗೋಬೇಕು. ಆ ಬಟ್ಲನ್ನ ತಗೊಂಡು ಎರಡು ಬಟ್ಲು ತಗೋಬೇಕು. ಒಂದರಲ್ಲಿ ಮೊಸರು ಮತ್ತು ಅನ್ನವನ್ನ ಕಲಸ್ಕೋಬೇಕು. ಯಾವತ್ತು? ಅಮಾವಾಸ್ಯೆಯ ದಿನ. ಎಷ್ಟು ಅಮಾವಾಸ್ಯೆ ಮಾಡಬೇಕು ಅಂದ್ರೆ ವರ್ಷ ಪೂರ್ತಿ, ಮುಂದಿನ ವರ್ಷ ಏನು ಯುಗಾದಿ ಅಮಾವಾಸ್ಯೆವರೆಗೂ, ಯುಗಾದಿ ಅಮಾವಾಸ್ಯೆವರೆಗೂ ಎಷ್ಟು ಅಮಾವಾಸ್ಯೆ ಬರುತ್ತೆ ಎಲ್ಲ ಅಮಾವಾಸ್ಯೆ ಮಾಡಿ. ಮನೆಯ ಮೇಲೆ ಟೆರೆಸ್ ಮೇಲೆ ಹತ್ತೋದಕ್ಕೆ ಅವಕಾಶ ಇದ್ರೆ ಮನೆಯ ಮೇಲೆ ಮೊಸರನ್ನ ಇಡಿ, ಇಲ್ಲ ಅಂತಂದ್ರೆ ಯಾವ್ದಾದ್ರೂ ಮರದ ಕೆಳಗಡೆ ಇಡ್ಬೋದು. ಹೇಗೆ? ಅದಕ್ಕೆ ವಿಧಾನ ಇದೆ. ಅಂಗಡಿಯಿಂದ ನೀವು ಒಂದು ಹದಿನೈದು ಇಪ್ಪತ್ತು ಮೂವತ್ತು ರೂಪಾಯಿ ಕೊಟ್ರೆ ಒಂದು ಸರಿಯಾಗಿ ಸುಮಾರು ಒಂದು ಮೂವತ್ತು ನಲ್ವತ್ತು ನಿಮಗೆ ದೊನ್ನೆ ಬಟ್ಲುಗಳು ಬರುತ್ತೆ. ಅದರ ದರ ಕೇಳ್ಕೊಳ್ಳಿ, ಅಂಗಡಿಯಲ್ಲಿ ಹೇಳ್ತಾರೆ ನಿಮ್ಗೆ.
ಆ ದೊನ್ನೆ ಬಟ್ಲನ್ನ ತಂದಿಟ್ಕೋಬೇಕು. ಅಡಿಕೆ ಹಾಳೆಯಿಂದ ಎಲೆಯಿಂದ ಮಾಡಿದಂತ ಬಟ್ಲುಗಳದು ದೇವಸ್ಥಾನದಲ್ಲಿ ಪ್ರಸಾದದ ರೂಪದಲ್ಲಿ ಕೊಡ್ತಾರಲ್ಲ ಬಟ್ಲು, ಅಂತ ಬಟ್ಲು. ಆ ಬಟ್ಟಲು ಒಳಗಡೆ ಏನ್ ಮಾಡ್ಬೇಕು ಅಂದ್ರೆ ಅಮಾವಾಸ್ಯೆಗೆ ಮೊಸರು ಮತ್ತು ಅನ್ನವನ್ನ ಕಲಸ್ಕೋಬೇಕು. ಬಿಸಿ ಬಿಸಿ ಅನ್ನ ಇರಬೇಕು. ಮೊಸರು ಮನೆಯಲ್ಲಿ ಹೆಪ್ಪು ಹಾಕಿದ್ರೆ ಒಳ್ಳೆಯದು, ಇಲ್ಲಾಂದ್ರೆ ಮಾರ್ಕೆಟಿಂದನೂ ಕೂಡ ತರಬಹುದು. ಅನ್ನ ಮೊಸರನ್ನ ಕಲಸಿ ಒಂದರಲ್ಲಿ ಅನ್ನ ಮೊಸರು, ಇನ್ನೊಂದು ಬಟ್ಲಲ್ಲಿ ನೀರು, ಎರಡನ್ನೂ ಕೂಡ ತಗೊಂಡು ಮನೆಯ ಮೇಲೆ ಹತ್ತೋದಕ್ಕೆ ಅವಕಾಶ ಇದ್ರೆ ಹತ್ತಿ, ಇಲ್ಲ ಅಂತಂದ್ರೆ ಬೇಡ, ಮರದ ಕೆಳಗಡಿ. ಎರಡು ಆಪ್ಷನ್ ಕೊಟ್ಟಿದ್ದೀನಿ. ಅದನ್ನ ತಗೊಂಡು ಹೊರಗಡೆ ಹೋಗಿ ಇಡೋದಕ್ಕಿಂತ ಮುಂಚೆ ಮನೆಯಲ್ಲೇ ಪ್ರಾರ್ಥನೆ ಮಾಡ್ಕೋಬೇಕು. ಅನ್ನ ಮತ್ತು ಮೊಸರಿನ ಬಟ್ಲನ್ನ ಕೈಯಲ್ಲಿ ಹಿಡ್ಕೊಂಡು, ಅನ್ನ ಮೊಸರಿನ ಬಟ್ಲು ಒಂದು ಕೈಯಲ್ಲಿ, ನೀರಿನ ಬಟ್ಲು ಒಂದು ಕೈಯಲ್ಲಿ, ಎರಡು ಕ ಎರಡು ಬಟ್ಲನ್ನ ಕೈಯಲ್ಲಿ ಹಿಡ್ಕೊಂಡು ದಕ್ಷಿಣ ಮುಖ ಮಾಡಿ ನಿಂತ್ಕೋಬೇಕು ನಿಮ್ಮ ಮನೆಯ ಹಾಲ್ನಲ್ಲಿ. ಅಥವಾ ಬಟ್ಟಲು ಬಿಸಿ ಇದೆ ಅಂದ್ರೆ ಒಂದು ತಟ್ಟೆ ಮೇಲೆ ಇಟ್ಕೊಳ್ಳಿ. ತಟ್ಟೆ ಮೇಲೆ ಇಟ್ಕೊಂಡು ಅದನ್ನ ಕೈಯಲ್ಲಿ ಹಿಡ್ಕೊಂಡು ದಕ್ಷಿಣ ಮುಖ ಮಾಡಿ ನಿಂತ್ಕೊಂಡು ನಿಮ್ಮ ಮನೆಯ ಹಾಲ್ನಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು. ಏನಂತ ಪ್ರಾರ್ಥನೆ ಮಾಡ್ಕೋಬೇಕು ಅಂದ್ರೆ, ಅಗಲಿ ಹೋದಂತ ಪಿತೃಗಳಿಗೆ ನಮಸ್ಕಾರಗಳು ಅಂತ ಹೇಳ್ಬೇಕು, ಅಥವಾ ಗತಿಸಿದ ಸ್ವರ್ಗಸ್ಥರಾದಂತ ಪಿತೃಗಳಿಗೆ ನಮಸ್ಕಾರಗಳು ಅಂತ ಹೇಳ್ಕೋಬೇಕು. ಯಾಕೆ ಅಂತಂದ್ರೆ ನೋಡಿ, ನಮಗೆ ಅಬ್ಬಬ್ಬ ಅಂದ್ರೆ ಅಜ್ಜ, ಅಜ್ಜಿ, ಮುತ್ತಜ್ಜ, ಮುತ್ತಜ್ಜ ಅಲ್ಲಿವರೆಗೂ ಹೆಸರುಗಳು ಗೊತ್ತಿರುತ್ತೆ. ತದನಂತರ ಏನು ಸ್ವರ್ಗಸ್ಥರಾಗಿರ್ತಾರೆ ಅವರ ಹೆಸರುಗಳು ಗೊತ್ತಿರ್ಲಿಕ್ಕಿಲ್ಲ. ಅದು ನೋಟ್ ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿಗಳಿಗೆ ಕೇಳಿದ್ರೆ ಹೇಳಲೂಬಹುದು. ಅಥವಾ ಅವ್ರಿಗೂ ನಮಗೆ ಅಜ್ಜ, ಮುತ್ತಜ್ಜ, ಮುತ್ತಜ್ಜಿ ತದನಂತರ ಗೊತ್ತಿಲ್ಲ ಅಂತಂದ್ರೆ ಗತಿಸಿದ ಸ್ವರ್ಗಸ್ಥರಿಗೆ ನಮಸ್ಕಾರಗಳು ಅಂತ ಹೇಳಿದ್ರೆ ನಿಮ್ಮ ತಂದೆ ತಂದೆ ತಾಯಿ ಕಡೆ, ತಾಯಿ ತಂದೆ ತಾಯಿ ಕಡೆ ಎಲ್ಲಾ ಸ್ವರ್ಗಸ್ಥರು ಬಂದ್ಬಿಡ್ತಾರೆ. ಅದರಲ್ಲಿ ಗತಿಸಿದ ಸ್ವರ್ಗಸ್ಥರಿಗೆ ನಮಸ್ಕಾರಗಳು ಅಂತ ಹೇಳ್ಕೋಬೇಕು. ಆ ಒಂದು ಅನ್ನ ಮೊಸರು ಮತ್ತು ನೀರಿನ ಬಟ್ಲನ್ನ ಕೈಯಲ್ಲಿ ದಕ್ಷಿಣ ಮುಖವಾಗಿ ಹಾಲ್ನಲ್ಲಿ ಹಿಡ್ಕೊಂಡು ನಿಂತ್ಕೊಂಡು ಪ್ರಾರ್ಥನೆ ಮಾಡ್ಕೋಬೇಕು. ಗತಿಸಿದ ಸ್ವರ್ಗಸ್ಥರಿಗೆ ನಮಸ್ಕಾರಗಳು, ನಿಮಗೆ ನಾವು ಧನ್ಯವಾದ ಹೇಳ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ನಮ್ಮನ್ನ ಏನು ನೀವು ಭೂಮಿ ಮೇಲೆ ಬಿಟ್ಟು ಹೋಗಿದ್ದೀರಿ, ಬಾಳಿ ಬದುಕೋದಕ್ಕೆ ಚೆನ್ನಾಗಿ ಬದುಕ್ತಾ ಇದ್ದೀವಿ. ಮತ್ತೆ ಯಾರ ಜವಾಬ್ದಾರಿಗಳನ್ನ ನಮಗ್ ಕೊಟ್ಟಿದ್ದೀರಿ, ನಾವು ಸಮರ್ಥವಾಗಿ ಜವಾಬ್ದಾರಿಯನ್ನ ನಿಭಾಯಿಸ್ತಾ ಇದ್ದೀವಿ. ಯಾರಿಗೂ ಕೂಡ ಕೊಂದು ಕೊರತೆ ಅಥವಾ ಭೇದ ಭಾವ ಮಾಡಿಲ್ಲ, ಎಲ್ಲರೂ ಚೆನ್ನಾಗಿ ನೋಡ್ಕೋತಾ ಇದ್ದೀವಿ. ಆದರೆ ನಮ್ಮಿಂದ ಏನೋ ತಿಳಿದೋ ತಿಳಿಯದೆಯೋ ತಪ್ಪಾಗಿದೆ, ಹಾಗಾಗಿ ಪಿತೃದೋಷ ಅನ್ನೋದು ಬಂದಿದೆ, ನಮ್ಮ ಎಲ್ಲಾ ಕೆಲಸಗಳಿಗೆ ಅಡೆತಡೆ ಮಾಡ್ತಾ ಇದೆ. ಕೆಲಸ, ನನ್ನ ಮಗನಿಗೆ ಕೆಲಸ ಸಿಗ್ತಾ ಇಲ್ಲ, ಮದುವೆಗೆ ಗಂಡು ಹೆಣ್ಣು ಸೆಟ್ ಆಗ್ತಾ ಇಲ್ಲ, ನನಗೆ ಸೈಟ್ ಕೊಂಡ್ಕೊಳಕ್ ಆಗ್ತಾ ಇಲ್ಲ, ನನಗೆ ಮನೆ ಕಟ್ಟಕ್ಕಾಗ್ತಾ ಇಲ್ಲ, ಅರ್ಧಕ್ಕೆ ನಿಂತಿದೆ, ಮಕ್ಕಳಿಗೆ ಎಜುಕೇಶನ್ ಸರಿಯಾಗಿ ನಡೀತಾ ಇಲ್ಲ, ಸಾಲದ ಮೇಲೆ ಸಾಲ ಆಗ್ತಾ ಇದೆ, ಈ ರೀತಿಯಾಗಿ ತೊಂದರೆಗಳನ್ನ ನಿಮ್ಮ ಹಿರಿಯರಿಗೆ ಹೇಳ್ಕೊಳ್ಳಿ. ದಯಮಾಡಿ ನಾನು ಪ್ರತಿ ಅಮಾವಾಸ್ಯೆಗೆ, ಈ ಅಮಾವಾಸ್ಯೆಯಿಂದ ಹಿಡಿದು ಮುಂದಿನ ವರ್ಷ ಯುಗಾದಿ ಬರೋವರೆಗೂ ಎಷ್ಟು ಅಮಾವಾಸ್ಯೆ ಇರುತ್ತೆ ಎಲ್ಲ ಅಮಾವಾಸ್ಯೆಗೂ ಕೂಡ ನಾನು ಮೊಸರನ್ನ ಇಡ್ತೀನಿ.
ಅದನ್ನ ತಾವು ಸ್ವೀಕಾರ ಮಾಡ್ಕೋಬೇಕು. ಪಿತೃದೋಷವನ್ನ ವಾಪಸ್ ತಗೊಳ್ಳಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಆ ಮೊಸರು ಅನ್ನ ಮತ್ತು ನೀರಿನ ಬಟ್ಲನ್ನ ನಿಮ್ಮ ಮನೆಯ ಮೇಲೆ ಅಥವಾ ಮರದ ಕೆಳಗೆ ಇಟ್ಟು ಬಂದ್ಬಿಡಿ. ಮನೆಯಲ್ಲಿದ್ದರೆ ಸರಿಯಾಗಿ ಹನ್ನೆರಡು ಗಂಟೆಗಿಡಿ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಇಡಬೇಕು. ಇಲ್ಲ ನಾವು ಗುರುಗಳೇ ಡ್ಯೂಟಿಗೆ ಹೋಗ್ತೀವಿ ಅಂತಂದ್ರೆ ನೀವು ಬೆಳಗ್ಗೆ ಡ್ಯೂಟಿಗೆ ಹೋಗೋಷ್ಟರಲ್ಲಿ ಎಂಟೂವರೆ ಒಳಗಡೆ ಇಟ್ಟು ಅದನ್ನ ಮುಗಿಸಿದ್ರು ಸರಿ. ಮನೆಗೆ ಬಂದ್ಬಿಟ್ಟು ಕೈಕಾಲು ಮುಖ ತೊಳ್ಕೊಂಡು ನಿಮ್ಮ ಕೆಲಸದಲ್ಲಿ ತೊಡಕೊಳ್ಳಿ. ಯಾರು ಪ್ರತಿ ಅಮಾವಾಸ್ಯೆಗೆ ಪಿತೃಗಳ ಹೆಸರಿನಲ್ಲಿ ಮೊಸರು ಅನ್ನ ಮತ್ತು ನೀರನ್ನ ಇಡ್ತಾರೋ ಪಿತೃದೋಷ ಕಾಲು ಕೀಳುತ್ತೆ. ನೀವೇನು ಒಂದು ರೂಪಾಯಿ ಕೂಡ ಖರ್ಚು ಮಾಡಬೇಕಾಗಿಲ್ಲ, ಇದಕ್ಕೆ ಫ್ರೀ ರೆಮಿಡಿ ಹೇಳ್ಕೊಡ್ತೀನಿ. ತುಂಬಾ ದೂರದಲ್ಲಿ ಹೋಗಿ ನಾವು ಯಜ್ಞ ಯಾಗಾದಿಗಳನ್ನ ಹೋಮ ಹವನಗಳನ್ನ ಮಾಡಿಸಿ ಬರ್ತೀವಿ, ಪಿತೃದೋಷ ಅದು ಕಳೆದಿಲ್ಲ ಗುರುಗಳೇ ಅಂತ ತುಂಬಾ ಜನ ಕಂಪ್ಲೇಂಟ್ ಮಾಡ್ತಾರೆ. ಅವರಿಗೆ ಸರಳ ರೆಮಿಡಿ ಹೇಳ್ಕೊಡ್ತಾ ಇದ್ದೀನಿ, ನೀವೇ ನಿಮ್ ಕೈಯಾರೆ ಮನೆಯಲ್ಲೇ ಮಾಡ್ಕೊಳ್ಳಿ. ಯಾಕೆ ಹೋಗಲ್ಲ ನಾನು ನೋಡ್ತೀನಿ. ಒಂದೇ ಅಮಾವಾಸ್ಯೆ, ಒಂದು ಅಮಾವಾಸ್ಯೆ ಇಡೀ ನೆಕ್ಸ್ಟ್ ಅಮಾವಾಸ್ಯೆ ಬರೋಷ್ಟರಲ್ಲಿ ಗುರುಗಳೇ ಇದು ತುಂಬಾ ದಿವಸದಿಂದ ಕೆಲಸ ಅಡ್ ಅಡೆತಡೆ ಆಗಿತ್ತು, ಆ ತನೆ ಇರ್ಲಿಲ್ಲ ಗುರುಗಳೇ, ಏನ್ ಮಾಡಿದ್ರು ಕೆಲಸ ಆಗ್ತಿರ್ಲಿಲ್ಲ, ಒಂದ್ ಅಮಾವಾಸ್ಯೆಗೆ ಮೊಸರನ್ನ ಇಟ್ಟೆ ನೋಡಿ, ಸಖತ್ತಾಗಿ ಈಸಿಯಾಗಿ ಕೆಲಸ ಆಗ್ಬಿಡ್ತು ನನಗೆ. ಕಮೆಂಟ್ ಮಾಡ್ಲೇಬೇಕು ಅಂತ ಪವರ್ಫುಲ್ ರೆಮಿಡಿ ಕೊಟ್ಟಿದ್ದೀನಿ, ನಿಮ್ ಕೈಯಾರೆ ಮಾಡ್ಕೊಳ್ಳಿ, ಪಿತೃದೋಷ ಕಳ್ಕೊಳ್ಳಿ, ಎಲ್ಲ ಕೆಲಸ ಸಕ್ಸಸ್ ಮಾಡ್ಕೊಳ್ಳಿ. ಇದು ಒಂದನೇ ರೆಮಿಡಿ. ಆಮೇಲೆ ಅದನ್ನ ನೀವು ಮನೆ ಮೇಲೆ ಇಟ್ಟ ಮೇಲೆ ಅದು ಕಾಗೆ ತಿಂತ ಗುಬ್ಬಿ ತಿಂತ ಅದನ್ನ ನೋಡ್ತೀನಿ, ಅದನ್ನ ಚಲ್ತೀನಿ, ಅದು ಉಳಿತಾ, ಅದು ಅದ್ರ ಕಡೆ ನೀವು ಗಮನ ಕೊಡಂಗಿಲ್ಲ. ಒಂದು ಸಲ ಪಿತೃಗಳ ಹೆಸರಲ್ಲಿ ಇಟ್ರೆ ಮುಗೀತು, ನೆಕ್ಸ್ಟ್ ಅಮಾವಾಸ್ಯೆವರೆಗೂ ಅದನ್ನ ನೋಡಂಗಿಲ್ಲ. ಈಗಲೇ ಹೇಳಿದ್ದೀನಿ ಗುರುಗಳೇ, ಆಮೇಲೆ ಕಮೆಂಟಲ್ಲಿ ಮಾಡ್ತೀರಾ ಅದನ್ನ ನೋಡ್ಬೇಕಾ, ಅದನ್ನ ಸ್ವಲ್ಪ ಉಳಿದಿದ್ಯಾ, ಅದನ್ನ ಚೆಲ್ಲಬೇಕಾ, ಯಾವುದು ಬೇಡ. ಒಂದು ಸಲ ಅಮಾವಾಸ್ಯೆಗೆ ಪಿತೃಗಳ ಹೆಸರಲ್ಲಿ ಇಟ್ರೆ ಮುಗೀತು, ಅದ್ರ ಕಡೆ ನೋಡೋ ಹಾಗಿಲ್ಲ. ಇನ್ನ ಅಕಸ್ಮಾತ್ ಈ ರೆಮಿಡಿ ಇದ್ರ ಜೊತೆಗೆ ಇನ್ನೊಂದು ರೆಮಿಡಿ ಕೊಡ್ತೀನಿ ನಿಮಗೆ, ಎರಡನ್ನೂ ಮಾಡ್ಕೊಂಡ್ರು ಒಳ್ಳೇದು, ಅಥವಾ ಎರಡರಲ್ಲಿ ಒಂದನ್ನು ಮಾಡ್ಕೊಂಡ್ರು ಒಳ್ಳೇದು. ಈ ಎರಡನ್ನೂ ಮಾಡ್ಕೊಳ್ಳಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಯಾಕೆಂದ್ರೆ ಪಿತೃಗಳಿಗೆ ಒಂದು ಮೊಸರನ್ನ ಇಟ್ಟು ಪಿತೃದೋಷ ತೆಗೆಯೋದಕ್ಕೆ ಹೇಳಿದ್ದೀನಿ. ಇನ್ನೊಂದನ್ನ ಏನ್ ಮಾಡ್ಬೇಕು ಅಂತಂದ್ರೆ, ಪ್ರತಿ ಅಮಾವಾಸ್ಯೆ ರಾತ್ರಿ ನಿಮ್ಮ ಊಟ ಗೀಟ ಆದ ಮೇಲೆ ಮನೆಯ ದಕ್ಷಿಣ ದಿಕ್ಕಿನ ಗೋಡೆ ಏನಿರುತ್ತೆ, ಅಡುಗೆ ಮನೆಯಲ್ಲಿಟ್ಟರು ಸರಿ ಈ ದೀಪವನ್ನ ನಿಮ್ಮ ಅಡುಗೆ ಮನೆಯ ದಕ್ಷಿಣ ದಿಕ್ಕಿನ ಗೋಡೆ ಏನಿರುತ್ತೆ ಅಲ್ಲಿ ಸ್ವಲ್ಪ ಸುರಕ್ಷಿತವಾಗಿ ಒಂದು ಮಣ್ಣಿನ ಹಣತೆಯನ್ನ ಅಥವಾ ನಿಮ್ಮ ಮನೆಯಲ್ಲಿರುವಂತಹ ಹಿತ್ತಾಳೆಯ ದೀಪವನ್ನ, ನೀಲಾಂಜನ ಅಂತ ಹೇಳ್ತೀವಿ, ಅದನ್ನ ಬೆಳಗಿಸಿದ್ರು ಸರಿ. ಆ ದೀಪದ ಒಳಗಡೆ ಬಳಸುವಂತಹ ಎಣ್ಣೆ ಯಾವ್ದಿರ್ಬೇಕು ಅಂತಂದ್ರೆ ಸಾಸಿವೆ ಎಣ್ಣೆ ಅಥವಾ ಎಳ್ಳೆಣ್ಣೆ ಆಗಿರಬೇಕು. ಮಾಮೂಲಿ ಹತ್ತಿ ಬತ್ತಿಯನ್ನ, ಎರಡೆಳೆಯ ಹತ್ತಿ ಬತ್ತಿಯನ್ನ ಹಾಕಿ ದೀಪವನ್ನ ಬೆಳಗಿಸ್ಬೇಕು. ಅದರ ಮುಖ, ದೀಪದ ಮುಖ ದಕ್ಷಿಣ ದಿಕ್ಕಿಗಿರಬೇಕು. ಆ ದೀಪದ ಒಳಗಡೆ ಒಂದು ಕಪ್ಪು ಉದ್ದು, ಅಂದರೆ ಉದ್ದಿನ ಬೇಳೆ ಏನಿರುತ್ತೆ ಸ್ಪ್ಲಿಟ್ ಆದಾಗ ಆಗಿರುತ್ತಲ್ಲ ಅದಲ್ಲ, ಕಪ್ಪು ಉದ್ದಿನ ಕಾಳು ಒಂದು ಮತ್ತು ಒಂದು ಸ್ವಲ್ಪ ಇಷ್ಟೇ ಇಷ್ಟು ಒಂದು ಎರಡು ಕಪ್ಪು ಎಳ್ಳನ್ನ ಹಾಕ್ಬೇಕು ದೀಪದಲ್ಲಿ, ಮತ್ತು ಒಂದು ಲವಂಗ ಹೂವಿರುವಂತ ಒಂದೆರಡು ಲವಂಗವನ್ನ ಹಾಕ್ಬೇಕು. ಈ ಮೂರು ಪದಾರ್ಥವನ್ನ ಹಾಕಿ ನಾನು ಹೇಳಿದ ರೀತಿ ಅಮಾವಾಸ್ಯೆಯ ರಾತ್ರಿ ಒಂದು ಸರಿಸುಮಾರು ಊಟ ಆದ್ಮೇಲೆ ಒಂಬತ್ತು ಹತ್ತು ಗಂಟೆ ಮೇಲೆ ಅಡುಗೆ ಮನೆಯಲ್ಲಿ ದಕ್ಷಿಣ ದಿಕ್ಕಿನ ಗೋಡೆಯ ಹತ್ರ ಆ ದೀಪವನ್ನ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಬೆಳಗಿಸಿ ಹಿರಿಯರಿಗೆ ಪ್ರಾರ್ಥನೆ ಮಾಡ್ಕೋಬೇಕು. ಪಿತೃದೋಷವನ್ನ ಕಳೀರಿ, ನಮಗ್ ಒಳ್ಳೇದ್ ಮಾಡ್ರಿ ಅಂತ ಹೇಳಿ, ನಿಮ್ಮ ಹೆಸರಿನಲ್ಲಿ ದೀಪ ಬೆಳಗಿಸಿಟ್ಟಿದೀವಿ ಅಂತ ಹೇಳಿ. ಮಧ್ಯಾಹ್ನ ನೀವು ಮೊಸರು ಅನ್ನವನ್ನ ಇಡ್ತೀರಿ, ನೀರನ್ನ ಇಡ್ತೀರಿ ಪಿತೃಗಳ ಹೆಸರಲ್ಲಿ. ಮತ್ತು ರಾತ್ರಿ ದಕ್ಷಿಣ ದಿಕ್ಕಿಗೆ ಗೋಡೆಗೆ ಮನೆಯ ಅಡಿಗೆ ಮನೆ ಒಳಗಡೆ ದೀಪವನ್ನ ಬೆಳಗಿಸಿಟ್ಟು ಪ್ರಾರ್ಥನೆ ಮಾಡ್ತೀರಿ. ಈ ಎರಡೂ ಕ್ರಮವನ್ನ ಮಾಡೋದ್ರಿಂದ ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ, ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ ನಿಮಗೆ ಪಿತೃದೋಷ ಡಿಕ್ರೀಸ್ ಆಗ್ತಾ ಬರುತ್ತೆ, ಕಡಿಮೆ ಆಗ್ತಾ ಬರುತ್ತೆ. ಎಲ್ಲಾ ಕೆಲಸಗಳಿಗೆ ಪಿತೃಗಳು ದಾರಿ ಬಿಟ್ಕೊಡ್ತಾರೆ. ಪಟ್ಟಂತ ಮದುವೆ ಸೆಟ್ ಆಗತ್ತೆ, ಕೆಲಸ ಸಿಗುತ್ತೆ, ಸೈಟ್ ನೋಡ್ತೀರಾ, ಮನೆ ಕಟ್ತೀರಾ, ಸಾಲ ತೀರ್ತಾ ಬರುತ್ತೆ, ಎಲ್ಲ ಕೆಲಸಗಳಾಗ್ತಾ ಬರುತ್ತೆ. ಎರಡು ಮುತ್ತಿನಂತ ರೆಮಿಡಿ ಹೇಳಿದ್ದೀನಿ, ನೀವು ಮಾಡಿ ನೋಡಿ. ಇದರ ರಿಸಲ್ಟ್ ಕಮೆಂಟ್ ಅಲ್ಲಿ ಮಾಡೋದಕ್ಕೆ ಮರಿಬೇಡಿ. ಕಾತುರರಾಗಿ ನಾನು ಕಾಯ್ತಾ ಇದ್ದೀನಿ. ಇದನ್ನು ಸುಮಾರು ಜನ ನಮ್ಮ ಕ್ಲೈಂಟ್ಸ್ ಹತ್ರ ಮಾಡಿಸಿದ್ದೀನಿ, ಸಕ್ಸಸ್ ಆಗಿದ್ದಾರೆ. ಪಿತೃದೋಷದಿಂದ ಪಾಪ ತುಂಬಾ ಅವರು ಬಳಲಿ ಬೆಂಡಾಗ್ಬಿಟ್ಟಿದ್ರು. ಇನ್ನೂ ಒಂದು ವೀಕ್ಷಕರೇ, ಆ ಪಿತೃದೋಷದ ರೆಮಿಡಿಯ ಜೊತೆಗೆ ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣವಾದಂತಹ ಈ ಶ್ರೀಚಕ್ರ ಯಂತ್ರವನ್ನ ಮನೆಯಲ್ಲಿ ಇಟ್ಟುಕೊಂಡ ಮಾತ್ರಕ್ಕೆ ಪಿತೃದೋಷ ಕಾಲ್ ಕೀಳುತ್ತೆ. ಇಂತಹ ಪ್ರಬಲ ಒಂದು ದಿವ್ಯ ವಸ್ತುವನ್ನ, ದೈವಿ ವಸ್ತುವನ್ನ ಮನೆಗೆ ತರಿಸ್ಕೊಳ್ಳೋದಕ್ಕೆ ಮರಿಬೇಡಿ. ಯಾರ್ಯಾರಿಗೆ ಪಿತೃದೋಷ ಇದೆ, ಯಾರ್ಯಾರು ಪಿತೃದೋಷಕ್ಕೆ ಸಾಕಷ್ಟು ಖರ್ಚು ಮಾಡಿಕೊಂಡು ನಿವಾರಣೆ ಹೊಂದಿಲ್ಲ ಅಂಥವರು ಇದನ್ನ ತಕ್ಷಣ ಮನೆಗೆ ತರಿಸಿ ಇದನ್ನ ಪೂಜೆ ಮಾಡೋದಕ್ಕೆ ಮರಿಬೇಡಿ. ಪೂಜಾ ವಿಧಾನ ಆ ಬಾಕ್ಸ್ ಅಲ್ಲಿ ಇರುತ್ತೆ. ಇದನ್ನ ತರಿಸ್ಕೊಳ್ಳೋದಕ್ಕೆ ನಿಮಗೆ ನಂಬರನ್ನ ಇನ್ನೊಮ್ಮೆ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ ನಿಮ್ಮ ಅನುಕೂಲಕ್ಕೆ ವೀಕ್ಷಕರೇ. ಶ್ರೀಚಕ್ರವನ್ನ ತರಿಸ್ಕೊಳ್ಳೋದಕ್ಕೆ ಈ ನಂಬರನ್ನ, ಈ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ ವೀಕ್ಷಕರೇ. ಇವತ್ತಿನ ಅಮಾವಾಸ್ಯೆಯ ವಿಶೇಷ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಕಷ್ಟ ಸಾಸಿವೆ ಕಾಳಿನಷ್ಟು ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದುರುಳಿಸೋಣ. ಗೆಲುವು ನಿಮ್ಮದಾಗ್ಬೇಕು, ಸೋಲು ಕಷ್ಟದ್ದಾಗ್ಬೇಕು. ಕಷ್ಟ ಸೋಲಬೇಕು, ನೀವು ಸೋಲಬಾರ್ದು, ನೀವು ಗೆಲ್ಲಬೇಕು. ಒಂದು ರೂಪಾಯಿ ಕೂಡ ಖರ್ಚು ಮಾಡೋದು ಬೇಡ, ಒಂದು ರೂಪಾಯಿ ಯಾರಿಗೂ ಕೊಡೋದು ಬೇಡ. ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತಹ ಬೆಟ್ಟದಂತಹ ಕಷ್ಟಗಳನ್ನ ಮಂಜಿನಂತೆ ಹೇಗೆ ಕರಗಿಸಬಹುದು? ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ, ನಿಮ್ಮ ನೆಚ್ಚಿನ ವಾಹಿನಿ ಜೀತ್ ಮೀಡಿಯಾದಲ್ಲಿ, ನಿಮ್ಮ ನೆಚ್ಚಿನ ಜೀತ್ ದಾರಿದೀಪ ಕಾರ್ಯಕ್ರಮದಲ್ಲಿ ನಾನು ಪ್ರತಿದಿನ ಹೇಳ್ತಾ ಇರ್ತೀನಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಬರ್ತೀನಿ ದಾರಿದೀಪ ಕಾರ್ಯಕ್ರಮದಲ್ಲಿ. ಈ ವಿಡಿಯೋಗೆ ಈಗಲೇ ಲೈಕ್ ಕೊಟ್ಟು ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ, ನಿಮ್ಮೊಟ್ಟಿಗೆ ಇಟ್ಕೋಬೇಡಿ. ಎಲ್ರಿಗೂ ಕಷ್ಟ ಇರುತ್ತೆ, ಎಲ್ಲರ ಕಷ್ಟ ನಿವಾರಣೆ ಆಗುವಂತ ಉಚಿತ ರೆಮಿಡಿಯನ್ನು ಹೇಳಿದ್ದೀನಿ. ನಮಸ್ಕಾರ ವೀಕ್ಷಕರೇ.